ಹೆಂಗ್ ನೋಡೋಣ ಕಣ್ಣು ಬಿಟ್ಲ sir. Welcome to new blog. ಇವಾಗ ನಾವು ಆಲ್ಮಟ್ಟಿಗೆ ಹೋಗ್ತಿದ್ದೀವಿ.
A few moments later. Few minutes later. Few inches later.
ಐತಿ.
ಆರಾಮ್ ಆರಾಮ್ ಮಾಡಿ, ಆರಾಮ್ ಮಾಡಿ ಬ್ರೋ. ಬ್ರೋ, ಆರಾಮ್ ಆರಾಮ್ ಮಾಡಿ ಬ್ರೋ. ಆರಾಮ್ ಆರಾಮ್, slow bro, bro, slow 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 ಹೊಡಿ.
ಇಲ್ಲಿ ಇವಾಗ ಗಿಡ ಹಚ್ಚಕ್ಕೆ ಬಂದಿದ್ದೀವಿ ನಾವು.
3 days later.
ಇದಾರೆ ನಮ್ಮ ಬೈ. ಹಾ, ಮಾತಾಡಿ.
ನಮಸ್ಕಾರ. ಇವತ್ತು ಏನಿತ್ತಪ್ಪ ಅಂದ್ರೆ, 76 ಗಣರಾಜ್ಯ ದಿವಸ ನಾವು ಒಂದು ಅಭಿಯಾನ ನಡೆಸೀವಿ. ಅಂದ್ರೆ ಏನಂದ್ರೆ, "Save nature, save soil, save nature" ಅಂತ ಒಂದು ಅಭಿಯಾನ ನಡೆಸೀವಿ. ಅದರ ಅಂತರ್ಗತ ನಾವು ಒಂದು ಗಿಡ ಹಚ್ಚೋದಂತ ಯೋಜನೆ ಮಾಡೀವಿ. ಟೋಟಲ್ ಸೇವ್ ನೇಚರ್ ಅಂತ ನಾವು ಅಭಿಯಾನ ನಡೆಸೀವಿ. ಅದಕ್ಕೋಸ್ಕರ ಆದಷ್ಟು ನಾವು ಗಿಡ ಹೆಚ್ಚಿನ ಹೆಚ್ಚು UK riders association through ನಾವು ಗಿಡ ಹಚ್ಚೋದು ಒಂದು ಅಭಿಯಾನ ನಡೆಸೀವಿ.
ಎಲ್ಲಿ?
ಇಲ್ಲಿ ನಾವು ಆಲಮಟ್ಟಿಗೆ ಬಂದೀವಿ.
ಬಾಗಲಕೋಟ್, ಬಿಜಾಪುರ, ಆಲ್ಮಟ್ಟಿದವರು ಇಷ್ಟು ನಮ್ಮ ರೈಡರ್ಸ್ ಬಂದವು. ಸೊ ಅದಕ್ಕೋಸ್ಕರ ನಾವು ಇದು ಅಭಿಯಾನ ಅಗದಿ ಸಕ್ಸಸ್ಫುಲ್ ಮಾಡತ್ತೀವಿ. ಈಗ ನಾವು ಸ್ಕೂಲ್ದಲ್ಲಿ ಇಲ್ಲಿ ಪ್ಲಾಂಟ್ ಇದು ಮಾಡತ್ತೀವಿ ರೀ. ಸೊ ನೀವು ಇದು ಸೇವ್ ನೇಚರ್, ನಿಸರ್ಗ ಬಗ್ಗೆ ನೀವು ಇದು ಒಂದು ಪ್ರಿಕಾಷನ್ ತಗೋರಿ. Save nature, save soil.
Jai UK Riders.
ಏನಪ್ಪ ಅಂದ್ರೆ 76ನೇ ವರ್ಷ ಗಣರಾಜ್ಯೋತ್ಸವ ದಿವಸ, ಅದಕ್ಕೋಸ್ಕರ ನಾವು ಒಂದು ಅಭಿಯಾನ ನಡೆಸೀವಿ. ಇಲ್ಲಿ ಆಲ್ಮಟ್ಟಿದಲ್ಲಿ ಇದ್ದೀವಿ. ಒಂದು ಪ್ರಾಥಮಿಕ ಶಾಲೆಯಲ್ಲಿ ಒಂದು ಗಿಡ ಬೆಳೆಸಿ ಪರಿಸರ ಉಳಿಸಿ ಅಂತ ಹೇಳಿ ಒಂದು ಅಭಿಯಾನ ನಡೆಸೀವಿ. ಕರ್ನಾಟಕ ಪ್ರೈಮರಿ ಸ್ಕೂಲ್ ಕರ್ನಾಟಕದ ಅಧ್ಯಕ್ಷರು ನಮ್ಮ ಚಂದ್ರು ಸರ್ ಅವ್ರು ನಮಗೆ ಸಾಥ್ ಕೊಟ್ಟಿದ್ದಾರೆ ಗಿಡ ಹಚ್ಚೋ ಸಲ. ಅವ್ರ ಸಲ ನಾನು ಚಪ್ಪಾಳೆ ಇರಲಿ. ಆಮೇಲೆ ಇಡೀ ಕರ್ನಾಟಕ, ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಥ್ರೂ ನಾವು ಒಂದು ಸೇವ್ ನೇಚರ್ ಸೇವ್ ಸಾಯಿಲ್ ಅಂತ ಹೇಳಿ ಒಂದು ಅಭಿಯಾನ ನಡೆಸೀವಿ. ಅದ್ರ ಸಲಂದ ನಮ್ಮ ಟೀಮ್ದ ಗಂಗಾವತಿ, ಬಾಗಲಕೋಟೆ, ಬಿಜಾಪುರ ಆಲ್ ರೈಡರ್ಸ್ ಬಂದಾರೆ. ಅದಕ್ಕೂ ಅವ್ರದ್ದು ತುಂಬ ಧನ್ಯವಾದಗಳು. ಸೊ ಇಲ್ಲಿ ಆಲ್ಮಟ್ಟಿ ಒಳಗೆ ನಾವು ಒಂದು ಪ್ರಾಥಮಿಕ ಶಾಲೆದಲ್ಲಿ ಒಂದು ಅಭಿಯಾನ ನಡೆಸೀವಿ. ಏನಪ್ಪ ಅಂದ್ರೆ ಒಂದು ಗಿಡ ಬೆಳೆಸಿ ಪರಿಸರ ಉಳಿಸಿ, ಗಿಡ ಹಚ್ಚೋದು, save water, save nature, save soil ಅಂತ ಹೇಳಿ ಒಂದು ಅಭಿಯಾನಕ್ಕೆ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ನಮ್ಮ ಚಂದ್ರು ನುಗ್ಲಿ ಸರ್. ಅವ್ರು ತುಂಬ ತುಂಬ ಧನ್ಯವಾದಗಳು. Okay, thank you very much sir. ಒಂದು ಎರಡು ಮಾತು. ಸಂಗಮೇಶ್ ಸರ್ ಅವರು ಸಾಥ್ ಕೊಟ್ಟಿದ್ದಾರೆ ನಮಗೆ. ಹುಬ್ಳಿದಿಂದ ಅವರು ಸರ್ ಬಂದಾರೆ, ಅವರು ತುಂಬ ಧನ್ಯವಾದಗಳು. ಅವ್ರ ಸಲ ಒಂದು Times of Indian reporter sir, ಒಂದು ಎರಡು ಮಾತು ನೀವು ಸ್ವಲ್ಪ ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಟೀಮ್ದಿಂದ ಒಂದು ಎರಡು ಮಾತು.
ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರಗಳು. ಏನು ಉತ್ತರ ಕರ್ನಾಟಕದ bike riders
UK bike
UK bike riders association ವತಿಯಿಂದ ಒಂದು ಪರಿಸರ ಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ವಿಶೇಷವಾಗಿ ಇವತ್ತು 75ನೇ ಪ್ರಜಾರಾಜ್ಯೋತ್ಸವವನ್ನು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ, ಅದರ ನಿಮಿತ್ತವಾಗಿ ಸೇವ್ ನೇಚರ್ ಸೇವ್ ಸಾಯಿಲ್, ಪರಿಸರ ಉಳಿಸಿ ಪರಿಸರವನ್ನು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಆಲಮಟ್ಟಿಗೆ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ವಿಶೇಷವಾಗಿ ಯುವಕರು ಆ ಬೈಕ್ ರೈಡ್ ಮಾಡೋದು ಅಂತಂದ್ರೆ ಯುವಜನತೆಗೆ ಒಂದು ರೀತಿ ಕ್ರೇಜ್ ಇದ್ದ ಹಾಗೆ ಅದು. ಆ ಕ್ರೇಜ್ ಮಧ್ಯದಲ್ಲೂ ಕೂಡ ಪರಿಸರವನ್ನ ರಕ್ಷಿಸಬೇಕು ಅಂತಕ್ಕಂಥ ನಿಮ್ಮ ಕಳಕಳಿಗೆ ನಾವು ವಿಶೇಷವಾಗಿ ಇದು ಆಲಮಟ್ಟಿ ಹರ್ಡೇಕರ್ ಮಂಜಪ್ಪನವರ ಕರ್ಮಭೂಮಿ. ನಾವು ಹರ್ಡೇಕರ್ ಮಂಜಪ್ಪನವರ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಬಳಗ, ನಮ್ಮ ಸಂಗಮೇಶ್ ಮೆಣಸಿನಕಾಯಿ ಅವರು ಹುಬ್ಬಳ್ಳಿಯಿಂದ, ಅವರು ಕೂಡ ಇವತ್ತು ಒಂದಿಷ್ಟು ನಮ್ಮ ವೈಯಕ್ತಿಕ ಚರ್ಚೆಗಳಿದ್ದು ಬಂದಿದ್ದರು. ನಮ್ಮ ಟೈಮ್ಸ್ ಆಫ್ ಇಂಡಿಯಾದ ಪತ್ರಕರ್ತರು ಅವರು ನಮ್ಮ ಜೊತೆಗಿದ್ದಾರೆ. ಇನ್ನು ಚಂದ್ರಶೇಖರ್ ಕೋಳೇಕರ್ ಅವರು, ನಮ್ಮ ಅರವಿಂದ್ ಕಲಿಮಠ ಅಜ್ಜ ಅವರು, ಪರಶುರಾಮ್ ಭಂಡಾರಿ ಅವರು, ಆನಂದ್ ಹುಂಗಾರ್ ಅವರು, ನಮ್ಮ ಗಂಗಾಧರ್ ಹಿರೇಮಠರವರು, ತಾವು ಏನು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ.
ನೋಡ್ರಿ, ಇವತ್ತಿನ ಈ ಒಂದು ಬೆಳೀತಕ್ಕಂಥ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಂದು ಕಡೆ ಯುವಕರ ಮೇಲೆ ಕೆಟ್ಟ ಅಭಿಪ್ರಾಯಗಳದಾವ. ನೀವು ಯಾರು ಬೇಜಾರು ಮಾಡ್ಕೋಬಾರ್ದು. ಯುವಕರು ದಾರಿಯನ್ನ ತಪ್ತಾ ಇದ್ದಾರ, ಯುವಕರಿಗೆ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರ ಅಂತಕ್ಕಂಥ ಒಂದು ರೀತಿಯ ವಾತಾವರಣದ ಮಧ್ಯೆ ಬಹುಶಃ ಇವತ್ತಿನ ನಿಮ್ಮ ಈ ರೀತಿಯ ಒಂದು ಪ್ರೋಗ್ರೆಸ್ ಏನಿದೆ, ಈ ರೀತಿಯ ನಿಮ್ಮ ಚಟುವಟಿಕೆಗಳು ಎಲ್ಲೋ ಒಂದು ರೀತಿ ಬಹಳ ದೊಡ್ಡ ಮಟ್ಟದ ಆಶಾಭಾವನೆಯನ್ನು ನಮ್ಮ ಮೂಡಿಸ್ಲಿಕ್ಕತ್ತೈತಿ. ಈ ದೇಶದಲ್ಲಿ ಯುವಕರು ದಾರಿ ತಪ್ತಾ ಇಲ್ಲ, ಈ ದೇಶದಲ್ಲಿ ಎಲ್ಲೋ ಒಂದಿಷ್ಟು ಜನ ಮಾಡ್ತಕ್ಕಂಥ ಕೆಲಸವನ್ನ ಎಲ್ರಿಗೂ ಅನ್ವಯಿಸಬಾರ್ದು. ಇಂದಿನ ಯುವಕರಲ್ಲಿ ಸಾಮಾಜಿಕ ಪ್ರಜ್ಞೆ ಇದೆ, ಪರಿಸರ ಪ್ರಜ್ಞೆ ಇದೆ ಅನ್ನೋದಕ್ಕೆ ನೀವೇನ್ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ ಅದು ಸಾಕ್ಷಿಯಾಗಿ ಉಳಿತದೆ. ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಒಂದೇ ಗಿಡ ನೆಡೋದಲ್ಲ, ಬಹುಶಃ ಈ ರೀತಿಯ ವಿಶಿಷ್ಟ ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು. ಇಂಥ ಕೆಲಸ ಮಾಡೋದ್ರ ಮೂಲಕ ತೃಪ್ತಿ ಸಿಗ್ತದೆ ಒಂದಿಷ್ಟು. ಏನಾದ್ರೂ ನಾವು ಸಾಮಾಜಿಕವಾಗಿ ಕೆಲಸವನ್ನು ಮಾಡಿದ್ರೆ ಅಂತ ಕೆಲಸವನ್ನು ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿ, ರಾಜ್ಯೋತ್ಸವದ ದಿನ ನೀವು ಕೈಗೊಂಡಿರ್ತಕ್ಕಂಥ ವಿಶಿಷ್ಟ ಚಟುವಟಿಕೆಗೆ ನಿಮಗೆ ರಾಜ್ಯೋತ್ಸವದ ವಿಶಿಷ್ಟ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಭಾಗವಾಗಿ ನಮ್ಮನ್ನು ಕೂಡ ನೀವು ನಮ್ಮನ್ನ ನಿಮ್ಮ ಜೊತೆ ಸೇರಿಸಿಕೊಂಡು ನಮ್ಮ ಶಾಲೆಯನ್ನೇ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ.
Thank you, thank you sir, thank you sir.
ನಮಸ್ಕಾರ.
Next ನೀವು ಒಂದು ಸ್ವಲ್ಪ ಮಾತಾಡಿ ಸರ್, ಮಾತಾಡಿ ಮಾತಾಡಿ ಮಾತಾಡಿ, ಎರಡು ಎರಡು ಮಾತು ಮಾತಾಡಿ.
ಸಂಗಮೇಶ್ ಮೆಣಸಿನ್ಕಾಯಿ ಸರ್ ಮಾತಾಡ್ತಾರೆ.
ಸಂಗಮೇಶ್ ಸರ್ ಎರಡು ಮಾತು ಮಾತಾಡ್ತಾರೆ, ಪ್ಲೀಸ್ ಸರ್.
ನಮಸ್ಕಾರ, ನಾನು ಸಂಗಮೇಶ್ ಮೆಣಸಿನಕಾಯಿ ಅಂತ ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ಇಲ್ಲಿ 3 ವರ್ಷ ಕಲ್ತಿರೋದು. ನಮ್ಮ ಶಾಲೆಯ ಬಗ್ಗೆ ಒಂದೇ ನಿಮಿಷ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ, ನಾವೆಲ್ಲ ಬ್ಯಾಚ್ನವರು ಸೇರಿಸಿ ವಿದ್ಯಾರ್ಥಿ ಬಳಗ ಮಾಡಿದ್ದೀವಿ. ಆಗಲೇ ಪುಸ್ತಕನೂ ಬಿಡುಗಡೆ ಮಾಡಿದ್ದೀವಿ. ಈಗ ವಿದ್ಯಾರ್ಥಿ ಬಳಗದ ಪದಾಧಿಕಾರಿಗಳ ಆಯ್ಕೆ ಇತ್ತು ಇವತ್ತು, ಹಾಗಾಗಿ ನಾವು ಆ ಸಭೆಗೆ ಸೇರಿದ್ವಿ. ಅದೇ ಸಂದರ್ಭದಲ್ಲಿ ನೀವು ಬಂದಿದ್ದೀರಿ ಯುವ ಮಿತ್ರರು. ಅದು ಬೈಕ್ ರ್ಯಾಲಿ. ಈಗಾಗಲೇ ಮಾನ್ಯ ನುಗ್ಲಿಯವರು ಹೇಳಿದ ಹಾಗೆ ಯುವಕರಂದ್ರೆ ಪರಿಸರ ವಿರೋಧಿಗಳು ಅಥವಾ ಪರಿಸರದ ಬಗ್ಗೆ ಏನೂ ಗೊತ್ತಿಲ್ಲದವರು ಅನ್ನುವಂಥ ಒಂದು ನಾನು ಅದಕ್ಕೆ ತಪ್ಪು ಅಭಿಪ್ರಾಯ ಅಂತೀನಿ. ಯಾಕಂದ್ರೆ ನಾನು ಕೆಲವು ಯುವಕರು ನೋಡ್ತೀನಿ, ಅವರು ಪರಿಸರದ ಬಗ್ಗೆ ಬಹಳ ಸೂಕ್ಷ್ಮ ಸಂವೇದನೆಯನ್ನು ಹೊಂದಿರುವಂಥ ಯುವಕರನ್ನ ಸಾಕಷ್ಟು ಜನ ನೋಡ್ತಾ ಇದ್ದೀನಿ. ಅದರಲ್ಲಿ ನೀವು ಕೆಲವರು, ಅದರಲ್ಲಿ ನೀವು ಆ ಗ್ರೂಪಲ್ಲಿ ಸೇರ್ತೀರಿ. ನಮಗೆ ಇವತ್ತು ಎಲ್ಲರಿಗೂ ಪರಿಸರ ಬೇಕು, ಆದ್ರೆ ನಾವು ಯಾರೂ ಪರಿಸರದ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ತಾವು ಪ್ರಜಾ ರಾಜ್ಯೋತ್ಸವ ಸಂದರ್ಭವನ್ನು ಇಟ್ಕೊಂಡು ಬೈಕ್ ಮೂಲಕ ಹೊರಟು ಶಾಲೆ ಶಾಲೆಗಳಲ್ಲಿ ಏನು ತಾವು ಈ ಸಸಿಗಳನ್ನ ನೆಡುವ ಕಾರ್ಯಕ್ರಮ ಮಾಡ್ತಿದ್ರಿ, ಇದು ಬಹಳ ಒಳ್ಳೆಯ ಕೆಲಸ. ಹಾಗೆ ನನ್ನ ಒಂದು ರಿಕ್ವೆಸ್ಟ್ ತಮಗೆ ಏನಂದ್ರೆ, ಇದನ್ನ ತಾವು ಎಲ್ಲೆಲ್ಲಿ ಗಿಡ ಹಚ್ಚಿ ಬಂದಿದ್ದೀರಿ ಅದು ಬೆಳೆಯುತ್ತೋ ಇಲ್ಲೋ ಅಂತ ಅಟ್ಲೀಸ್ಟ್ ಒಂದು ತಿಂಗಳಿಗೆ, 2 ತಿಂಗಳಿಗೆ, 6 ತಿಂಗಳಿಗೆ ಒಂದೊಂದ್ಸಲ ಒಂದು ನಿಗಾ, ಅಥವಾ ನಮ್ಮ ಆ ಶಾಲೆಯ ಶಿಕ್ಷಕರ ಜೊತೆ ಸಂಪರ್ಕ ಇಟ್ಕೊಂಡು, ಮಕ್ಕಳ ಜೊತೆ, ನೀವು ಮಕ್ಕಳ ಜೊತೆ ಸಂಪರ್ಕ ಇಟ್ಕೊಂಡು ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ಟಿದ್ರೆ ಈ ಶಿಕ್ಷಕರು ಹೇಳ್ದಿದ್ರು ಅವ್ರ ತಂದು ನೀರ್ ಹಾಕ್ತಿದ್ರು ಏನೋ ಬಹುಶಃ.
ಹಾಂ ಸರ್, ಆಲ್ಮೋಸ್ಟ್ ಎಲ್ಲ ನಾವು ಫಾಲೋ ಅಪ್ ಮಾಡ್ಕೋತೀವಿ sir. Yes sir, yes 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 sir, ಅವಶ್ಯವಾಗಿ.
ಈಗ ಅದು ಮಕ್ಕಳೆಲ್ಲ ಹೋದ್ಮೇಲೆ ತಾವು ಬಂದಿದ್ದೀರಿ, ಸ್ವಲ್ಪ ಆ ಒಂದು ಹಿನ್ನೆಲೆಯಲ್ಲಿ ತಾವು ಯೋಚನೆ ಮಾಡಬೇಕು ಅಂತ ನಾನು ವಿನಂತಿಸಿಕೊಳ್ತಾ, ಈ ಕಾರ್ಯ ಬಹಳ ಪ್ರಶಂಸನೀಯ ಕಾರ್ಯ. ಅದು ಉತ್ತರ ಕರ್ನಾಟಕ ಬೈಕ್ ರೈಡರ್ಸ್ ಅಸೋಸಿಯೇಷನ್ ಇಂಥ ಒಂದು ಕಾರ್ಯಕ್ಕೆ ತೊಡಗಿಸಿಕೊಂಡಿರೋದ್ರು ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಕೆಲಸ ಇನ್ನೂ ರಚನಾತ್ಮಕವಾಗಿ ಮುಂದುವರಿಯಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.
Thank you sir. Sir actually busy ಇದ್ದರು, ಆದ್ರೆ ಅದ್ರೊಳಗಿನ ಸ್ವಲ್ಪ ನಮ್ಮ ಟೀಮ್ ಸಲ ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಸಲ ಟೈಮ್ ತೆಗ್ದು ನಮ್ಗೆ ಅವ್ರದ್ದು ವ್ಯಾಲ್ಯೂಯಬಲ್ ಟೈಮ್ ನಮ್ಗೆ ಕೊಟ್ಟರು. ಅದ್ರ ಸಲುವಾಗಿ ಅವ್ರು ತುಂಬ ತುಂಬ ಧನ್ಯವಾದಗಳು. Okay sir, thank you.
3 weeks later.
ಮಾತಾಡ್ಬೇಕು ನೀನು. ಎಂತ ಎಂತ ಚಲೋ ಗಾಡಿ ಇಟ್ಕೊಂಡು ಫಸ್ಟ್ ಕ್ಲಾಸ್.
ರಿಟೈರ್ಡ್ ಆದ ನಂತರ ಸೊಂಟೆಲ್ಲ ಮುರಿದು ಬ್ಯಾನೆ.
ಇಲ್ಲ ಸರ್, ನಮ್ಮ ಇಲ್ಲ ಸರ್, ನಮ್ಮ ವೀಕ್ ಆಗ್ಯಾವ ರೀ, ಏನು ಮಾಡೋಕ್ಕಾಗಲ್ಲ
ಗ್ರೂಪಿಗೆ ಜಾಯ್ನ್ ಸರ್.
ಸರ್. ನಮ್ಮ ಅದಾರಿ ಸರ್, ನಮ್ಮ ಗ್ರೂಪ್ ಅದಾರಿ.
ಮಕ್ಕಳ ಮುಖ ನೋಡಕ.
ಇಲ್ಲ ಅಂದ್ರೆ ಅದ ಅಂದ್ರೆ ನಮ್ಮ ಗ್ರೂಪ್ ಪೊಲೀಸ್ ಅದಾರ ಸರ್. ಆದ್ರೆ ಡೈಲಿ ನಮ್ಮ ಇದು ಬರೋಣ ಒಂದು 3 ತಿಂಗಳು ಉಡುಪಿಯಾಗ ಅದಾರ.
ನಾನು ನಂಬರ್ ತಗೋ.
ನಿಮ್ಮ ನಂಬರ್
ಜಾಗೃತಿ ಜಾಸ್ತಿ ಮಾಡ್ಬೇಕು ಫೈರಿಂಗ್ ಮಾಡೋದು ಆ ಥರ ಏನಿಲ್ಲ ಸರ್.
ಸರ್, ಕಂಪಲ್ಸರಿ. ನಮ್ಮ group sir compulsory helmet, jacket, licence, documents, riding compulsory ಇದ್ರೆ ಅಷ್ಟು ಒಳಗೆ ಎಂಟ್ರಿ ಇರುತ್ತೆ ಹೊರಗೆ.
helmet ಎಲ್ಲ full ಎಲ್ಲ ಥರ ಇರ್ಬೇಕು ಸರ್.
ಸರ್, ನಿಮ್ಗೆ ಒಂದು ಹಾಫ್ ಅನ್ ಅವರ್ ಬಿಟ್ಟು ಕಾಲ್ ಮಾಡ್ತೀನಿ.
ಇಲ್ಲ, ಅದು ರೆಡಿ ಮಾಡ್ಕೊಂಡು ಕಾಲ್ ಮಾಡ್ತೀವಿ ಸರ್, ನೀವು ಬಂದು ಪಿಕಪ್ ಮಾಡಕ್ಕೆ.
ರೆಡಿ ಮಾಡ್ಕೊಂಡು ನಾನು ಕಾಲ್ ಮಾಡ್ತೀನಿ. ಒಂದು ಎರಡು ಲೈನ್ ಸ್ಪೀಚ್ ಕೊಟ್ಟು ಸರ್. ವಿಷ್ಣು ಅಂತ ಸರ್, ವಿಷ್ಣು ವಿಷ್ಣು ವಿಷ್ಣು.
ಬಾಗಲಕೋಟೆ ಬಾಗಲಕೋಟೆ UK rider sir ನಾವು.
ಬಾಲ್ಗೋಡ್ ಸರ್. ಒಂದು ಹಾಫ್ ಅನ್ ಅವರ್ ಬಿಟ್ಟು.
ಸ್ಟಿಕ್ ರೈಡಿಂಗ್ ಮಾಡಿರಪ್ಪ.
Sir, all India committee.
ಅಲ್ಲ, ಹೋಗ್ತಿರ, ಹೋಗಿ ಬಂದಿರ?
ಸರ್, ಮುಗ್ದಾರ ಮುಗ್ದವ್ರಿ.
ಹೋಗಿ ಬಂದ್ರಲ್ಲ.
ಫಸ್ಟ್ ಆಫ್ ಆಲ್ ನಮಸ್ಕಾರ ಎಲ್ಲರಿಗೂ. ಸೊ ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಥ್ರೂ ನಾವೊಂದು ಏನಪ್ಪ ಅಂದರೆ ಇವತ್ತು ಒಂದು ಅಭಿಯಾನ ನಡೆಸೀವಿ. 76ನೇ ಇದು ಗಣರಾಜ್ಯೋತ್ಸವ ದಿವಸ ನಿಮಿತ್ತ ನಾವು ಏನು ಮಾಡೀವಿ ಅಂದರೆ ಒಂದು Save soil and save nature ಅಂತ ಹೇಳಿ, ಗಿಡ ಬೆಳೆಸ್ರಿ ಪರ್ಯಾವರಣ ಉಳಿಸ್ರಿ ಅಂತ ಹೇಳಿ ಒಂದು ಅಭಿಯಾನ ನಡೆಸೀವಿ. ಆ ಅಭಿಯಾನ ಅಂತರ್ಗತ ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಬಾಗಲಕೋಟೆ, ಬಿಜಾಪುರ, ಹುನಗುಂದ, ಇಳಕಲ್ ಮತ್ತು ಗಂಗಾವತಿ ಅಲ್ಲಿಂದ ಅಷ್ಟು ರೈಡರ್ಸ್ ನಾವು ಕಮ್ಯುನಿಟಿ ಆಗಿ ಇಲ್ಲಿ ಒಂದು ಸರ್ ನಮ್ಮ ಶಿವಾನಂದ್ ಪಾಟೀಲ್ ಅವ್ರ ಸರ್ ಒಂದು ಧನ್ಯವಾದಗಳು. ಅವ್ರು ನಮ್ಗೆ ಸಹಾಯ ಮಾಡಿದರೆ ಇದು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ನಮಗೆ. ಸೊ ನಾವು welcome ಮಾಡ್ತೀವಿ ಶಿವಾನಂದ್ ಸರ್, ಒಂದು ಎರಡು ಮಾತು.
ಯು.ಕೆ. ರೈಡರ್ಸ್ ಕೇಳ್ಕರಂದು ಏನು ನೀವು ಮಾಡ್ಕೊಂಡಿರಿ, ಈಗ ಏನು ಅವೇರ್ನೆಸ್ ಸಲುವಾಗಿ ಏನು ಮಾಡತ್ತೀರಿ, ಈ ಪರಿಸರ ಅದ್ರ ಸಲುವಾಗಿ ಆಗಲಿ, ನೀವು ಬೈಕ್ ನಾನು ನೋಡಿದೆ, ನಿಮ್ಮದು ಚಾನಲ್ ಎಲ್ಲ ನೋಡಿದೆ, ಬೈಕ್ ಹೆಲ್ಮೆಟ್ ಎಲ್ಲ ಹೆಲ್ಮೆಟ್ ಅವೇರ್ನೆಸ್ ಮಾಡ್ತೀರಿ, ಟ್ರಾಫಿಕ್ ಅವೇರ್ನೆಸ್ ಮಾಡ್ತೀರಿ, ಪರಿಸರ ಉಳಿಸೋ ಸಲುವಾಗಿ ಅವೇರ್ನೆಸ್ ಮಾಡತ್ತೀರಿ. ಇದನ್ನೆಲ್ಲ ನೋಡಿದ್ರೆ ನಮಗೆ ಭಾಳ ಖುಷಿ ಅನಿಸ್ತದೆ. ಆ್ಯಕ್ಚುಲಿ ಯೂತ್ ದಾರಿ ತಪ್ಪು ಕಾಲದಾಗ ನೀವೆಲ್ಲ ಇಷ್ಟು ಡಿಸಿಪ್ಲಿನ್ ಆಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಈ ರೀತಿ ಒಂದು ಮೆಸೇಜ್ ಸಮಾಜಕ್ಕೆ ಕೊಡತ್ತಾರಲ್ಲ, ಬಹಳ ಖುಷಿ ಅನಿಸ್ತದ. ಇದನ್ನು ದಯವಿಟ್ಟು ಇದೇ ರೀತಿ ಮುಂದುವರ್ಸ್ರಿ.
Yes sir, we are promise sir to you that continue ನಾವು ಇದೇ ಥರ ಸೇಫ್ ಆಗಿ ರೈಡ್ ಮಾಡ್ತೀವಿ.
ಮುಂದುವರ್ಸ್ರಿ.
ಒಂದು ಒಳ್ಳೆ ಮೆಸೇಜ್ ನಮ್ಮದು ಇದಕ್ಕೂ ಹೋಗಬೇಕು ಅಂತ ಜನರೇಷನ್.
ಆಮೇಲೆ ಇನ್ನೊಂದು ನಾವು ಅವೇರ್ನೆಸ್ ಅನ್ನ ಮಾಡ್ತಿರ್ತೀವಿ, ಪರಿಸರ ರಿಲೇಟೆಡ್ ಕಡಿಮೆ, ಬಟ್ ನಾವು ಟ್ರಾಫಿಕ್ ರಿಲೇಟೆಡ್ ತುಂಬ ಜಾಸ್ತಿ ಮಾಡ್ತೀವಿ ಅವೇರ್ನೆಸ್. ಹೆಲ್ಮೆಟ್ ಆಗಿರ್ಬೋದು, ರೋಡ್ ಸೇಫ್ಟಿ ಆಗಿರ್ಬೋದು, ನೆಕ್ಸ್ಟ್ ಹೆಲ್ಮೆಟ್ದು ಇಂಥವೆಲ್ಲ ಅವೇರ್ನೆಸ್ ಮಾಡ್ತಿರ್ತೀವಿ. ಅವಾಗ ದಯವಿಟ್ಟು ತಾವು ಒಂದ್ಸಲ ಬಂದ ನಮ್ಮ ಜೊತೆ ಜಂಟಿಯಾಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಕೊಡ್ಬೇಕಂತ ಹೇಳಿ
ಸರ್, ಖಂಡಿತ ಸರ್.
ಎಸ್ ಸರ್, ಅವಶ್ಯ ಸರ್.
ನಿಮ್ಮಲ್ಲಿ ಕೇಳ್ಕೊತೀವಿ. ಯು.ಕೆ. ರೈಡರ್ಸ್ಗೆ ಒಳ್ಳೇದಾಗಲಿ.
ಆಲ್ವೇಸ್ ಸರ್, ಆಲ್ವೇಸ್ ಬರ್ತೀವಿ ಜಸ್ಟ್ ಕಾಲ್ ಮಾಡಿದ್ರೆ ಬಂದ್ಬಿಡ್ತೀವಿ ಸರ್.
ಎನಿ ಟೈಮ್ ಕಾಲ್ ಮಾಡಿ ಸರ್, ನಾವು 100% ನಮ್ಮ ಸಪೋರ್ಟ್ ಇರುತ್ತೆ.
Okay, thank you.
Thank you sir, thank you very much sir.
First of all to Shivanand Patil sir and S S Rathod sir, ತುಂಬ ತುಂಬ ಧನ್ಯವಾದಗಳು ಸರ್. ರಾಠೋಡ್ ಸರ್, ಒಂದು ಎರಡು ಮಾತು ಮಾತಾಡಿ. ಮಾತಾಡಿ. ಸೊ ಈ ಕಾರ್ಯಕ್ರಮ ಸಂಪನ್ನ ಆಗಿದೆ. ತುಂಬ ತುಂಬ ಧನ್ಯವಾದಗಳು U C Patil sir, Shivanand Patil sir, Rathod sir ಅವರು ತುಂಬ ಧನ್ಯವಾದಗಳು. Thanks to everyone. And so Republic Day ಸಲ ನಾವೊಂದು ಇದು ಮಾಡೀವಿ ಬ್ರೀದ್ ವಾಕ್ಯ ಅಂದ್ರೆ, ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಜೈ UK Riders! Jai UK Riders!
Safe ಆಗಿ ಡ್ರೈವ್ ಮಾಡ್ರಿ, ಒಳ್ಳೇದಾಗ್ಲಿ ಎಲ್ಲರಿಗೂ.
Okay sir, thank you sir.
ಇದು ಸರ್, ಒಂದು ಗ್ರೂಪ್ ಫೋಟೋ.
ಇಲ್ಲ.
ಸ್ಪೀಡ್ ಏನದಲ್ಲ, ಇದು ಕ್ರೇಜ್ ಆಗಬಾರ್ದು. ಒಳ್ಳೆ ನೀಟಂಗೆ ಚಲೋ ಗಾಡಿ ಕೊಡ್ಸಿರ್ತಾರೆ ಮನ್ಯಾಗ.
ಇಲ್ಲ ಸರ್, ಈಗ ಫ್ರಂಟ್ ಯಾರು ಹೊಂಟಿರಲ್ರಿ, ಸ್ಪೀಡ್ ಮಾಡಿ ಮೇಂಟೈನ್ ಮಾಡ್ತಾರೆ.
ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ನಿಂತು.
ಗಾಡಿ ಡಾಕ್ಯುಮೆಂಟ್ ಇಂಪಾರ್ಟೆಂಟ್.
ಸರ್. ಸರ್.
ಗಾಡಿಗೆ ಎಲ್ಲ ಡಾಕ್ಯುಮೆಂಟ್ ಚೆನ್ನಾಗಿ ಇಟ್ಕೋರಿ, ಹೆಲ್ಮೆಟ್ ಹಾಕೋರಿ, ಸೇಫ್ ಡ್ರೈವ್ ಮಾಡಿ.
ಸರ್.
ಆಫ್ ರೋಡ್ ಐತೆ ಸ್ವಲ್ಪ ಅಲ್ಲಿ, 1 ಕಿಲೋಮೀಟರ್ 2 ಕಿಲೋಮೀಟರ್ ಆಫ್ ರೋಡ್, slow ಬರ್ರಿ, ಮಸ್ತ್ ಬರ್ತದೆ.
Many months later.
Full off road, ಚಿತ್ತಾಲ್ ಪತಾಲ್.
ತಡಿ ಅಂತ ನಡಿ.
ಕಬ್ಬು ಎಣ್ಣೆ ಹೊಡ್ಯತ್ತಾರ, ಡಿಸ್ಟರ್ಬ್ ಮಾಡೋದು ಬೇಡ.
ಫುಲ್ ಚಿತಾಲ್ ಪತಾಲ್.